ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಮಹಾಕ ಮೆಚ್ಚಿ ಆದಿದಿ ಹುಚ್ಚಿ ನುಡಿಯತ್ತೀದಿ ತೊದಲ, ನುಡಿಯತ್ತೀದಿ ತೊದಲ. ಏನೋ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹೋದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಮೋಕ ಮೆಚ್ಚಿ ಆಗಿದಿ ಹುಚ್ಚಿ, ನುಡಿಯತೇದೆ ತೊಗಲ, ನುಡಿಯತೇದೆ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಇದ್ದಲ್ಲೋ ಹೋದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದ್ಯೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದ್ಯೋ ಬದಲ. ಮೋಹಕ್ಕ ಮೆಚ್ಚಿ ಆಗಿದೆ ಹುಚ್ಚಿ, ನುಡಿಯತ್ತೀದಿ ತೊಗಲ, ನುಡಿಯತ್ತೀದಿ ತೊಗಲ. ಏನೋ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹೋದಲ.
ಭಗವಂತನಲ್ಲಿ ಬರುವಾಗ ಮಾತ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತ ಬಂದಿದೋ ಬದಲ. ಮೋಹಕ ಮೆಚ್ಚಿಯಾಗಿದೆ ಹುಚ್ಚಿ ನುಡಿಯ ತೇವಿ ತಗಡ, ನುಡಿಯ ತೇವಿ ತಗಡ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹೋದಲ.
ಸದ್ದೆ ಸುತ್ತಾರು ನನ್ನವರಂತ ಸುತ್ತುಕೊಂಡು ಶಕಲ. ಅಸ್ತೇರ ಶರೀರಕ್ಕ ಅಸ್ಬೋಧ ಕೊಡತೀವಿ ಅಂದ ಬರುದು ಅಕಲ. ಹಗಲಲ್ಲ ಹುಟ್ಟಲಾಕ ಹುಲ್ಲಲ್ಲ ತಮ್ಮ, ಮಾಡ್ಕೊ ಜನ್ಮ ಸಫಲ.
ಹಗಲೆಲ್ಲ ಹುಟ್ಟಲಾಕ ಹುಲ್ಲಲ್ಲ ತಮ್ಮ, ಮಾಡ್ಕೋ ಜನ್ಮ ಸಫಲ.
ಹಗಲೆಲ್ಲ ಹುಟ್ಟಲಾಕ ಹುಲ್ಲಲ್ಲ ತಮ್ಮ, ಮಾಡ್ಕೊ ಜನ್ಮ ಸಫಲ. ತಿಳ್ಕೋರ ಮಲ್ಲಿ ಬರುದಿಲ್ಲ ಹೊಳ್ಳಿ, ಆಗ ಬ್ಯಾಡ ವಿಫಲ, ಆಗ ಬ್ಯಾಡ ವಿಫಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹೋದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಮಾತನೆತ್ತಿ ಆಗಿದೆ ಹುಚ್ಚಿ ನುಡಿಯ ತೇದೆ ತೊಗಲ, ನುಡಿಯ ತೇದೆ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹೋದಲ.
ಎಷ್ಟು ಗಳಿಸಿದರ ಏನ ಮಾಡವ ದುಡದು ರಾತ್ರಿ ಹಗಲ. ಹೊತ್ತ ಹೊತ್ತ ನಿನ್ನ ನೆತ್ತಿ ಸೌದದು ಹೊತ್ತುಕೊಂಡು ಹೆಗಲ. ಏನೆಲ್ಲ ಕಾಲಿ ತಿಳ್ಕೋರ ಬ್ಯಾನಿ ಹೇಳ ಬ್ಯಾಡ ತಗಲ.
ಏನೆಲ್ಲ ಕಾಲಿ ತಿಳ್ಕೊರ ಬ್ಯಾಲಿ ಹೇಳ ಬ್ಯಾಡ ತಗಲ.
ಏನೆಲ್ಲ ಕಾಲಿ ತಿಳ್ಕೋರ ಬ್ಯಾನಿ ಹೇಳ ಬ್ಯಾಡ ತಗಲ. ಚಲ್ತಿ ಇಲ್ಲದ ಮನೆಯಾಗ ಕುಂತಿ ಉತ್ಸತೈತಿ ತೊಗಲ, ಉತ್ಸತೈತಿ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹೋದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಮೊದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಮೊದಲ. ಗಟ್ಟಿಯಾಗಿ ಹುಟ್ಟಿ ನುಡಿಯ ತೀಗ ತಗಲ, ನುಡಿಯ ತೀಗ ತಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಇಟ್ಟಲ್ಲೋ ಹೋದಲ.
ಪ್ರಪಂಚ ಎಂಬುದಕ್ಕ ನಂಬಿ ಕುಂತಿದಿ ಮಾಡ್ಯದಕ್ಕ ಪ್ರಬಲ. ಮಡದಿ ಮಕ್ಕಳಿಗೆ ದುಡದ ದುಡದ ಸತ್ತಿ ಬರುದಿಲ್ಲ ಹಿಂಬಾಲ. ಗಳಸಿ ಗಳಸಿ ನೀ ಬೆಳಸಿ ಇಟ್ಟಿದಿ ಕುಡುದಿಲ್ಲ ಬೆಂಬಲ.
ಗಳಸಿ ಗಳಸಿ ನೀ ಬೆಳಸಿ ಇಟ್ಟಿದಿ ಕುಡುದಿಲ್ಲ ಬೆಂಬಲ.
ಗಳಸಿ ಗಳಸಿ ನೀ ಬೆಳಸಿ ಇಟ್ಟಿದಿ ಕುಡುದಿಲ್ಲ ಬೆಂಬಲ. ಹುಟ್ಟಿದು ಸಾಯ್ತೈತಿ, ಕಟ್ಟಿದು ಬೀಳ್ತೈತಿ, ಇಟ್ಟಿದು ಹಂಬಲ, ಇಟ್ಟಿದು ಹಂಬಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹೋದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಮೊದಲ. ಭಗವಂತನಲ್ಲಿ ಬರುವಾಗ.
ಮಾತಾಡಿ ಬಂದಿಜೋ ಬದಲ. ನುಡಿಯ ಸೇದೆ ತೊಗಲ, ನುಡಿಯ ಸೇದೆ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋದಲ.
ಸಂಸಾರದಾಗ ಸುಖ ಐತಂತ ಮಾಡಿಟ್ಟು ಮಿಗಿಲ, ಮಾಯಾದ ಬಲಿಯಾಗ ಬಿದ್ದರ ನಿಮಗ ತೋರತೈತಿ ಮುಗಿಲ. ಆಶೆಕಾಗಿ ಪಾಶಿ ಬಿದ್ದಿ ಬಡದೈತೋ ದಿಗಲ.
ಆಚೆಗಾಗಿ ಪಾಚಿ ಬಿದ್ದಿ ಬಡದೈತೋ ದಿಗಲ.
ಆಶೆಕಾಗಿ ಪಾಶಿ ಬಿದ್ದಿ ಬಡದೈತೋ ದಿಗಿಲ. ಜೀವನ ಎಂಬುದು ಸ್ಥಿರವಲ್ಲ ತಮ್ಮ, ಏಳುದೊಮ್ಮೆ ಮುಗಿಲ,
ಏಳುದೊಮ್ಮೆ ಮುಗಿಲ.
ಏನೂ ಇಲ್ಲ
ಜೀವನದಾಗ ತಿಳಿಬೇಕು ಮೊದಲ.
ತಿಳಿದು ತಿಳಿದು ತಮ್ಮ ಚಾರ್ಯ ಎಲ್ಲೋ ಮೊದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿಜೋ ಮೊದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿಜೋ ಮೊದಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋದಲ.
ನಂದಿನಿ ಹಾಡ್ಲಕ್ ಹತ್ತಿದ್ರ ಪಂಡ್ರಾಪುರದಾಗ ಪಗಡಿ ಬಾಜಾರ್ದಂಗ ಕುದುರು ಹದಾಗ ಆಗ್ಬೇಕು. ಹೆಂಗ? ಟಕಕ್ಕ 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 ಟಕ.
ಟಕಕ್ ಟಕಕ್ ಅಂದ್ರು ಲೇಟ್ ಆಕೈತಿ.
ಯಾಕ?
ಟಕ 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 ಟಕ. ಇದು ಓಟ. ಟಕಕ್ ಟಕಕ್ ಅಂದ್ರೆ ಮತ್ತೆ ಟೈಮ್ ಹೋಗ್ತದ.
ತಂಗಿ, ತೇರದಾಳ ಕಂಚಗಾರ
ಏನ್ ಮಾಡಿದ್ರಿಪ್ಪ?
ಕಣಿ ಬಾರಿಸ್ತಿದ್ದ ಕಣಿ.
ಹೆಂಗ?
ನಮ್ಮ ಅಪ್ಪಗಳು ಹೇಳ್ತಿದ್ರು, ಬಹುಶಃ ನಿಮಗೂ ಈ ಹಿರಿಯರಿಗೆ ಗೊತ್ತಿರ್ಬೋದು, ಅಲ್ಲಿ ಕಾಕಾಗಳಿಗೆ ಗೊತ್ತಿರ್ಬೋದು.
ಹೌದು, ಒಂಟು ಗುಡಿಲೆ.
ಕಣಿ ಬಾರಿಸ್ತಿದ್ರು ಕಣಿ.
ಹೆಂಗ್ರಿಪ್ಪ?
ಯಾರೇ ಅವರಿಗೆ ಕಣಿ ಬಾರ್ಸಕ ಹೇಳಾಕ್ ಹೋದ್ರಂದ್ರ, ತೆಲಸಂಗದಿಂದ ಬೀಗ್ರ ಅವ್ರ ಮನೆಗೆ ಹೋದ್ರಂದ್ರ
ಹೊರಗ್ ಕೂತಿರ ಮತ್ತವ.
ಹೊರ ಕೂತು ಕಣಿ ಬಾರ್ಸೋ ಹಿಂಗ್ ಮಾಡಿ.
ಹೌದು, ಏನನವ?
ಇಟ್ಟು ಮಂದಿ ತೆಲಸಂಗದ ಬೀಗರು ಬಂದಾರ, ಇಟ್ಟು ಚಾ ಮಾಡ್ಕೊಂಡು ಬಾ.
ಹೌದು.
ನಾಲ್ಕು ಮಂದಿ ಬಂದಾರ, ನಾಲ್ಕು ಕಪ್ ಚಾ ಮಾಡ್ಕೊಂಡು ಬಾ ಅಂತೇಳಿ ಇಲ್ಲಿ ಬಾರಿಸ್ತಿದ್ದ. ಅವನ ಹೆಂಡತಿ ಚಾ ಮಾಡ್ಕೊಂಡು ತಂದು ಏಸು ಮಂದಿ ಇದ್ರು ಅಷ್ಟೇ ತಂದು ಕುಡಿಯಕ್ಕೆ. ಯಾರು ಶಾಣಾರತಿ?
ಯಾಕಂತಗಾರ ಶಾಣ್ಯಾರಪ್ಪ.
ಏ, ಆ ಕಂಬಕ್ಕೆ ಬಾರ್ಸಾನ, ಇವ ಕಂಬಕ್ಕೆ ಬಾರ್ಸವ.
ಹೌದು. ಮೂರು ಮಂದಿ ಬಂದಾರ ಮೂರು ಕಪ್ ಚಾ ತಗೊಂಬ, ಮೂರು ಮಂದಿ ಬಂದಾರ ಮೂರು ಕಪ್ ಚಾ ತಗೊಂಬ, ಇದ್ರಾಗ ಬಾರ್ಸಾವಂತ.
ಆಕಿ ಒಳಗೆ
ಹ್ಞೂ.
ಖರೆ ಆಕಿ ಒಳಗ ಜಾನ್ ಇದ್ರು ಮುತ್ತಪ್ಪನ.
ಹೌದಪ್ಪ, ಹೌದು.
ಗಂಡ ಬಾರ್ಸುದು, ಗಂಡ ಬಾರ್ಸುದು ಕಲ್ತ ನೀವ.
ಹೌದು, ಆಕಿ ತಿಳ್ಕೊಳಕ್ಕೆ ಆಕಿನೇ ಶಾಣೆ ಅನ್ಬೇಕಾಕದ.
ಯಾರ್ ಶಾನೆ?
ಒಳಗೆ ಅವನು ಹೆಂಡ್ತಿನೇ.
ಹಾ, ನೋಡ್ರಿ, ಅಂತ ಕಲೆ ಐತಿ ಮುತ್ತಪ್ಪನ.
ಹೌದು. ಈಗ ಫೋನ್ ಹಚ್ಚಿ ನಾಲ್ಕು ಮಂದಿ ಬಂದಾರ ಚಾ ಮಾಡಿದ್ರೆ ಒಂದು ತಾಸಿ ತರ್ತಾವ ನಮ್ಮಲ್ಲಿ ಹೆಣ್ಮಕ್ಳು. ಗ್ಯಾಸ್ ತುಂಬಿಸೋ ಮಂದಿ ಎಲ್ಲಿ ತರ್ತಾರ ಹೋಗಾನೇನ ಅಂತ ಹೇಳಿ ಅವನು.
ಯವ್ವ, ನಿಮಗ್ ಒಂದೇ ಒಂದು ಮಾತು ಹೇಳ್ತೀನಿ. ನಾಲ್ಕೇ ಮಂದಿ ಕುಂಡ್ರಿ, 100 ಮಂದಿ ಕುಂಡ್ರಿ, ಒಂದು ಮಾತು ಹೇಳ್ತೀನಿ.
ಹೇಳ್ರಪ್ಪ, ಹೇಳ್ರಿ.
ನಿಮ್ಮ ಮಕ್ಕಳ ಕೈಯಾಗ ಮೊಬೈಲ್ ಕೊಡಬೇಡ.
ಅವು ಮೊಬೈಲ್ ಕೊಡ್ಲಿಕ್ಕೆ ಊಟನೇ ತಿನ್ನುವಲ್ಲ. ನಮ್ಮ ಮನ್ಯಾಗ ಒಂದು ಮೂರು ಅದಾವ. ಮೊಬೈಲ್ ಕೊಟ್ಟಾಗ ಊಟ, ಇಲ್ಲಿಗಂದ್ರೆ ಉಪವಾಸ ತಿರುಗ್ತಾವ ಮಡ್ಯಾಗ. ಸಣ್ಣ ಅದಾವ್ರಿ.
ನೀವು ಗಂಡು ಮಕ್ಕಳಾಗ್ಲಿ ಹೋಗಾನ ನೀವು ದಗದ ಮಾಡಕ್ ಹೋದ್ರಂದ್ರ ಮಕ್ಕಳ ಕೈ ಗಂಡಸರು ನೀವು ಮೊಬೈಲ್ ಕೊಡ್ಬ್ಯಾಡ.
ಯಾಕೆ ಹೇಳ್ರಿ?
ಮೊಬೈಲ್ ಏನಾಗೈತೆ ಅಂದ್ರೆ ಇದಕ್ಕೆ ಹಿನ್ನೆಲೆ ಒಂದು ಬ್ಯಾರೆ ಐತಿ ಮುತ್ತಪ್ಪನ.
ಏನದು ಹೇಳ್ರಿ, ಪಟ್ನ ಹೇಳ್ಬೇಕು ನಮಗ.
ನಮ್ಮ ಮೌನ ಬಳಗದವರು 3 ತಿಂಗಳ ಗರ್ಭಿಣಿ ಆದ್ರಂದ್ರ ಡಾಕ್ಟರ್ ಕಡೆ ಹೋಗ್ತಾರ.
ಹೌದು. ಹೌದು, ಚೆಕ್ ಮಾಡ್ಸ್ಕೊಂಡ್ ಬರ್ತಾರೆ ದವಾಖಾನಿಗೆ ಹೋಗಿ.
ಇಂಚಗೇರಿ ಡಾಕ್ಟರ್ ಸಾಹೇಬ್ರ ಕಡೆ, ನಮ್ಮ ಯಾವ ಪತ್ರ ಬನ್ನೂರು ಡಾಕ್ಟರ್ ಸಾಹೇಬ್ರ ಕಡೆ ಹೋದ್ರಂದ್ರ ಅವ್ರು ಹೇಳ್ತಾರ, ತಂಗಿ ನೀ ಬೆಡ್ ರೆಸ್ಟ್ ಮಾಡ್ಬೇಕಂತ ಹೇಳ್ತಾರ.
ಹೌದು. ಹೌದು. ಹೌದು.
ಬೆಡ್ ರೆಸ್ಟ್ ಮಾಡ್ಬೇಕಂದಾಗ ಇವ್ರು ಜಳಕ ಮಾಡ್ಬೇಕಂದ್ರ ಗಂಡನ ಹೋಗಿ ಬಾಡಿ ಹಿಡಿಬೇಕು ಎತ್ತಿ.
ನೀರ, ಬಿಸಿನೀರ.
ಎಲ್ಲಿ?
ಬಚ್ಚಲಿ ಕಿಡೋದು ಮಧ್ಯಾಹ್ನ ಹೇಳ್ದಂಗೆ ಕೇಳ್ಬೇಕಿದು. ಈ ಏನ್ ಗೃಹಲಕ್ಷ್ಮಿ ಆಯ್ತು, ತೀರಾ ಹಾದಿ ಬಿಟ್ಟವಲ್ಲ.
ಹಾ, ಅವಾಗ ಬಚ್ಚಲಕ್ ಹೋದ್ ಇಡ್ಬೇಕಂದಾಗ 3 ತಿಂಗಳು ಹಿಡ್ಕೊಂಡು 9 ತಿಂಗಳು 9 ದಿವಸ ತನಕ ಬೆಡ್ ರೆಸ್ಟ್ ಆಗಿ ಕಾಟ ಮ್ಯಾಗಿನ ನಮ್ಮ ಮೌನ ಬಳಗ ತಲೆಗೆ ಇಡಂಗಿಲ್ಲ.
ಹೌದು. ಹೌದು, ಹೊತ್ತು ಹೋಗಂಗಿಲ್ಲ, ನೋಡ್ಕೋತ್ ನೋಡ್ಕೋತ್ ಕುಂಡಿರ್ತಾರು.
ಮೊಬೈಲ್ ನೋಡ್ಕೋತ್ ನೋಡ್ಕೋತ್ ಕುಂಡಿರ್ತಾರ.
ಹೌದು.
ಇದು ಹೆಂಗ ಲಿಂಕ್ ಆದಂಗ ಮುತ್ತಪ್ಪನ?
ಆಧಾರ್ ಕಾರ್ಡ್ ಹೆಂಗಿದು ಪಾಸ್ಬುಕ್ ಹೆಂಗ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ತದಲ್ಲ, ರೊಕ್ಕ ಜಮಾ ಆದ್ರ ಕೊಳಂಗತ್ತದ. ಹಂಗ ಮೊಬೈಲ್ ನೋಡಾಗ ಹೊಟ್ಟಾಗಿರ್ತದ ಕೂಸಿಗೆ.
ಹಾ,
ಆಧಾರ್ ಕಾರ್ಡ್ ಲಿಂಕ್ ಆದಂಗ ಮೊಬೈಲ್ ಲಿಂಕ್ ಆಗಿರ್ತದ್ರಿ ಹೊಟ್ಯಾನ ಕೂಸಿಗೆ. ಅದಕ್ಕೆ ಅವು 5 ವರ್ಷನೂ ಆಗುತ್ತನ ಬರೇ ಮೊಬೈಲ್ ಇರ್ತಾವೆ.
ಯವ್ವ, ಆಧಾರ್ ಕಾರ್ಡ್ ಹೆಂಗ ಪಾಸ್ಬುಕ್ ಲಿಂಕ್ ಆಗಿರ್ತೈತ್ಲೆ, ಹಂಗ ನೀವು ನೋಡು ಮುಂದೆ ನೋಡಿ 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 ಮೊಬೈಲ್ ಒಳಗಿರ್ತಕ್ಕಂತ ಪಿಂಡಕ್ಕೆ ಅದು ಲಿಂಕ್ ಆಗಿರ್ತೈತಿ.
ಹೌದು.
ಮುಂದೆ ಹುಟ್ಟಿದ ರೂಪಲೆ
ಮೊಬೈಲ್ ಬೇಕಾದ ದೊಡ್ಡದ 50,000 ಬೇಕು ಮತ್ತೆ.
ಊಟ ಮಾಡಾಗ ಅದು ಕೊಟ್ರೆ ಹುಡುಗರು ಗಪ್ಪ, ಇಲ್ಲಿ ಅಳ್ಳಾಕ್ ಹತ್. ಹೌದಿಲ್ವಾ?
ಹೌದು ಹೌದು ಹೌದು.
ಅದಕ್ಕೆ ದಯವಿಟ್ಟು ಯಾರು ಮಕ್ಕಳ ಕೈಗೆ ಮೊಬೈಲ್ ಕೊಡಬ್ಯಾಡ್ರಿ ಅಂತ ಹೇಳಿ ನಂದು ವಿನಂತಿ.
ಹೌದು ಹೌದಪ್ಪ, ಹೌದು ಹೌದು ಹೌದು. ಹೇಳಿ ಹೋಗ್ತಾರಲ್ಲ, ನಮ್ಮ ಹುಡುಗರು ಊಟ ಮಾಡಂಗಿಲ್ಲ ತುವಾರ ತಂಗಿ ಅಂತಾರ. ಅವ್ರು ಹಾಡ ಹೇಳ್ತಾರಂಗ ನಾವು ಹಾಡಂಗ ಮಾಡೋದಿರ್ತಾರ ಅವ್ರು.
ಭಕ್ತ ಇದ್ದವ ಬೆಟ್ಟಾಗಿ ಬೆಳೆದಿ ಬಡಿಯಲರದು ಬಿಸಿಲ. ಮಾದೇವನ ಸ್ಮರಣೆ ಮನಸ್ಸಿಟ್ಟು ಮಾಡು ಹೋಗುದೊಮ್ಮೆ ಉಸಲ.
ಯಮ ಬಂದ ನಿನ್ನ ಎಳೆದವಯ್ಯಗ ಆಗತ್ತಿದ್ದಿ ಕಬಲ.
ಯಮ ಬಂದ ನಿನ್ನ ಎಳೆದವಯ್ಯಗ ಆಗತ್ತಿದಿ ಕಬಲ.
ಯಮ ಬಂದ ನಿನ್ನ ಎಳೆದವಯ್ಯಗ ಆಗತ್ತಿದ್ದಿ ಕಬಲ. ಮುಗಿದಾದ ಸಂತಿ ಮಾಡ್ತ್ಯಾಕೋ ಚಿಂತಿ, ಉಂಡ ಒಗದು ಅಗಲ, ಉಂಡ ಒಗದು ಅಗಲ. ಏನೂ ಇಲ್ಲ ಜೀವನದಾಗ
ತಿಳಿಬೇಕು ಮೊದಲ.
ತಿಳಿದು ತಿಳಿದು ತಮ್ಮ ಜಾರೆ ಬಿದ್ದಲ್ಲೋ ಹುದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಮಧುರ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಮಧುರ. ಗಟ್ಟಿಯಾಗಿ ಹುಟ್ಟಿ ನುಡಿಯತೇನೆ ತೊಗಲ, ನುಡಿಯತೇನೆ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಇದ್ದಲ್ಲೋ ಹೋದರ.
ಅರ್ತಾಳ ದೂರಿಗೆ ನೆಟ್ಟಗ ಬಾರೋ, ಸಾಯಿತೈತಿ ಸಕಲ. ವಿಣೆಯಲ್ಲಿ ಹಾಡಿ ವಿಜಯ ಆಗಿ ಬರ್ತೀವಿ, ಮಾಡತೀವಿ ನಕಲ. ಅರ್ತಾಳ ಕಲ್ಮೇಶ ಬರದಂತ ಚಾಲ ನಿಶಾವಾಸುಲ.
ಅರ್ಕಾಲ ಕಲ್ಮೇಶ ಬರದಂತ ಜಾನ ನಿಜಾವೋ ಆತನ.
ಅರ್ತಾಳ ಕಲ್ಮೇಶ ಬರದಂತ ಚಾಲ ಅನಿಶಾವಾಸುಲ. ಸಂಗಣ್ಣ ಬಂದು ಸಬದಾಗ ಹಾಡವ ಬೆಳದಂಗೋ ಬಸಲ, ಬೆಳದಂಗೋ ಬಸಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹುದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಮಧುರ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಮಧುರ. ಮೋಹನತ್ತಿ ಆಗೈತಿ ಹುಟ್ಟಿ ನುಡಿಯತೇನೆ ತೊಗಲ, ನುಡಿಯತೇನೆ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಇದ್ದಲ್ಲೋದರ.
ಸಂಘ ಊರಿಗೆ ನಟಗ ಬಾರೋ, ಸಾಯಿತೈತಿ ಸಕಲ. ವಿನಯಲೆ ಹಾಡಿ ವಿಜಯಾಗಿ ಬರ್ತೀವಿ, ಮಾಡತೀವಿ ನಕಲ. ಅರ್ಧಾಳ ಕಲ್ಮೇಶ ಬರದಂತ ಜಾನ ಶಾವೋಸಲ.
ಅರ್ಜಾಲ ಕಲಿಮೇಶ ಬರದಂತ ಜಾಲ ನಿಜಾವೋ ಅಸಲ.
ಕಲ್ಮೇಶ ಬರದಂತ ಚಾಲ ಶಾವಾಸನ. ರಾಯಣ್ಣ ಬಂದು ಸಬದಾಗ ಹಾಡವ ಬೆಳದಂಗೋ ಫಸಲ, ಬೆಳದಂಗೋ ಫಸಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹೋದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಮೋಹಕ ಮೆಚ್ಚಿ ಆಗಿದ್ದೆ ಹುಚ್ಚಿ ನುಡಿಯತೇನೆ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಇದ್ದಲ್ಲೋದರ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಮೋಹಕ್ಕ ಮೆಚ್ಚಿ ಆಗಿದಿ ಹುಚ್ಚಿ, ನುಡಿಯ ತೀದಿ ತೊದಲ, ನುಡಿಯ ತೀದಿ ತೊದಲ. ಏನೋ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹೋದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಮೋಹಕ ಮೆಚ್ಚಿ ಆಗಿದ್ದೆ ಹುಚ್ಚಿ ನುಡಿಯತೇನೆ ತೊಗಲ, ನುಡಿಯತೇನೆ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋದರ, ಬಿದ್ದಲ್ಲೋದರ.